ನೀನು ನೋಡಿದ್ರೆ ನನಗೆ ಮೈಯೆಲ್ಲ ಉರಿತೈತೆ. ಹ್ಞೂ ತೆಗಿ ತೆಗೀಲಿ. ನಾನು ನೋಡು, ನೀನು ನೋಡ್ತಾ ಇದ್ರೆ.
ಅಯ್ಯೋ, ನೀನು ಬಿಟ್ಟಿರೋಕ್ಕಾಗ್ದಿಲ್ಲದಕ್ಕೆ ಬಂದುಬಿಟ್ಟಿದ್ದೀನಿ ದೀಪು. ಪ್ಲೀಸ್ ದೀಪು, ದೀಪು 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 ದೀಪು, ನನ್ನ ದೀಪ. ಹ್ಞೂ ನಾನೊಂದು ಕ್ವಶನ್ ಕೇಳ್ತೀನಿ, ಕೇ ಹೇಳ್ತೀಯಾ? ಈ ದೀಪನ ಮನೆಯಿಂದ ಹೊರಗಡೆ ಹಾಕಿದ್ರೆ ಏನಾಗುತ್ತೆ?
ನನಗೆ ಇಂಥ ತಲೆಕೆಟ್ಟ ಕ್ವಶನ್ಗಳೆಲ್ಲ ಕೇಳ್ಬಿಡಿಸ್ತೀವಿ, ಸೈಡಿಗೆ ಹೋಗು. ನಾನು ಇಲ್ಲೋಡು, ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮೇಲೆ ಬೀಳ್ಬೇಡ ತೆಗಿ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಮೇಲೆ ಬೀಳ್ಬೇಡ ತೆಗಿ, ಸೈಡಿಗೆ ಹೋಗು ಅಂತ ಹೇಳ್ತಾ ಇರೋದು ಲೋಫರ್ ನಿನಗೆ. ನೋಡು.
ಚಿನ್ನ ಬಾಳಲ್ಲಿ ರಾತ್ರಿ ಬರದು ಇನ್ನೆಂದು.
ಆಡು ಬೇರೆ ಆಡು. ಹ್ಮ್. ತೆಗಿ, ಸೈಡಿಗೆ ಹೋಗು. ಹ್ಮ್. ನೀನಂತೂ
ಬಿಡ್ತೀನಾ ನಾನು ನಿನ್ನ? ಬಿಡ್ತೀನಾ ನಾನು ನಿನ್ನ? ಬಿಡೋದಿಲ್ಲ, ನಾನು ನಿನ್ನ ಬಿಡೋದಿಲ್ಲ, ನಾನು ನಿನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಾಂ, ನಾನು ಬಿಟ್ಟಿರೋಕ್ಕಾಗೋದಿಲ್ಲ ಅಂತಲೇ ನಾನು ನಿನ್ನ ಹುಡುಕೊಂಡು ಬಂದಿದ್ದೀನಿ. ಹಾಂ, ಏನು ನನ್ನೇ ಹೊಡೆದು ನೀನು ಹೊಡೆದಿದ್ದ ತಕ್ಷಣ ನಾನು ಹೋಗ್ತೀನಿ ಅಂದ್ಕೊಂಡಿದ್ಯಾ? ಹೋಗೋದಿಲ್ಲ. ಹ್ಞೂ ಬಿಡು, ಆಗೋದಾಗೋಯ್ತು. ನಿನ್ನ ಡೈಮಂಡ್ ಥರ ನೋಡ್ಕೊತೀನಿ. ಈಗ ನಾನು ಕೇಳಿ ನಾನು ಕೇಳಿರೋಂಥ ಕ್ವಶನ್ ನೀನು ಹೇಳಲಿಲ್ಲ. ಬೀ ನಿನ್ನ ದೀಪನ ಮನೆಯಿಂದ ಹೊರಗಡೆ ಹಾಕಿದ್ರೆ ಏನು? ಬೀದಿ ದೀಪ, ಬೀದಿ ದೀಪ ಆಗ್ಬಿಡ್ತೀಯ ನೀನು. ಹ್ಞೂ, ಬೀದಿ ದೀಪ.
ಹ್ಞೂ ಬೀದಿ ದೀಪ ಅಂತೆ, ಬೀದಿ ದೀಪ. ಹ್ಞೂ ತೆಗಿ, ಸೈಡ್ಗೆ ಹೋಗು. ಹ್ಞೂ ನೀನಂತೂ ಹ್ಞೂ ತೆಗಿ.
ಬಿಡಲ್ಲ ಕಣೆ, ನಾನು ನಿನ್ನ ಬಿಡಲ್ಲ, ನಾನು ನಿನ್ನ ಬಿಡೋದಿಲ್ಲ, ನಾನು ನಿನ್ನ ಬಿಡೋದಿಲ್ಲ. ಸಿಕ್ಕಿಬಿಟ್ರೆ ಬಿಡ್ತೀನಾ ದೀಪು ನಿನ್ನ?
ಅದೇ ಫೋನ್ ಮಾಡಿ ಬಾ ಅಂತ ಹೇಳಿದ್ರೆ ನನಗೆ ನಮ್ಮ ಅಪ್ಪ ನಮ್ಮ ಅಮ್ಮನೇ ಬೇಕು, ನಮ್ಮ ಅಪ್ಪ ನಮ್ಮ ಅಮ್ಮನ ಬಿಟ್ಟು ಬರಲ್ಲ ಅಂತ ಹೇಳ್ತಿದ್ದೆ. ಹ್ಞೂ ಇವಾಗ ಮಾತ್ರ ಹಂಗೆ ನಾನು ತೆಗಿ. ಹ್ಞೂ ನೀನೊಬ್ಳು. ಹ್ಞೂ ತೆಗಿ. ಅಯ್ಯೋ ಅಯ್ಯೋ, ತೆಗಿ, ಸೈಡಿಗೆ ಹೋಗು.
ಏ, ನಾನು ಸುಮ್ಮನೆ ಹಂಗೆ ಅಂದಿದ್ದು. ಹ್ಞೂ, ಅವತ್ತೇನೋ ಒಂಥರ ಬೇಜಾರಲ್ಲಿದ್ದೆ, ಅದಕ್ಕೆ ಹಂಗಂತ ಹೇಳ್ದೆ ಅಷ್ಟೇ. ಇನ್ಮೇಲೆ ನಾನು ನಿನ್ನ ಯಾವತ್ತೂ ಬಿಡೋದಿಲ್ಲ ಬಿಡು ಚಿನ್ನ, ರನ್ನ, ಬಂಗಾರಿ.
ಅಯ್ಯೋ
ಅಯ್ಯೋ ಅಂದರೂ ಬಿಡಲ್ಲ, ಅಪ್ಪ ಅಂದರೂ ಬಿಡಲ್ಲ. ಹ್ಞೂ, ನಾನು ನಿನ್ನ ಇವತ್ತು ತುಂಬ ಇಷ್ಟಪಟ್ಟು ನನ್ನ ದೀಪನ ನೋಡಲೇಬೇಕು ಅಂತ ಬಂದಿದ್ದೀನಿ. ಹಾಂ, ಅದಕ್ಕೆ ಮತ್ತೆ ಹೇಳಿದ್ದು. ಹ್ಞೂ, ಇನ್ಮೇಲೆ ಇಲ್ಲೇ ಇರ್ತೀನಿ ಬಿಡು ದೀಪ, ನಿನ್ನ ಜೊತೆನೇ ಇರ್ತೀನಿ, ಎಲ್ಲೂ ಹೋಗಲ್ಲ. ನಮ್ಮ ಅಪ್ಪ ನಮ್ಮ ಅಮ್ಮನಿಗೂ ಹೇಳ್ಬಿಡ್ತೀನಿ, ನಾನು ದೀಪದ ಜೊತೆನೇ ಇರ್ತೀನಿ ಇನ್ಮೇಲಿಂದ ನಾ ಅಂತ ಹೇಳಿ ನಾನು ಹೇಳ್ಬಿಡ್ತೀನಿ ನಮ್ಮ ಅಪ್ಪ ನಮ್ಮ ಅಮ್ಮನಿಗೂ. ಹಾಂ, ನಿನ್ನ ಜೊತೆನೇ ಇರ್ತೀನಿ. ಇಷ್ಟು ದಿವಸನ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ ದೀಪು, ನಿನಗೆ ನಿದ್ದೆ ಬರ್ತಾ ಇತ್ತಾ?
ನನಗೂ ನಿದ್ದೆ ಬರ್ತಾ ಇರಲಿಲ್ಲ. ತೆಗಿ, ಸೈಡಿಗೆ ಹೋಗು.
ಏ ಏಯ್, ಮುಚ್ಚು ಬಾಯಿ, ಮುಚ್ಚು ನೋಡು.
ಹ್ಞೂ ನನಗೆ ನೀನು ಮಾಡಿರೋದು ನನ್ನ ಜೊತೆ ನೆನೆಸ್ಕೊಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ಏನು ಮಾಡೋಣ? ಹ್ಞೂ ಏನೋ ಬಿಡು ಅಂತೇಳಿ ಕಟ್ಕೊಂಡಿದ್ದೀನಿ ಕಟ್ಕೊಂಡಿದ್ದೀನಿ ಅಂತೇಳಿ ಅನುಭವಿಸ್ಬೇಕು ಅಷ್ಟೇನೆ ನಿನ್ನಂಥವ್ನ. ಹ್ಞೂ ಕಟ್ಕೊಂಡ್ಮೇಲೆ ಬಿಡೋಕ್ಕಾಗಲ್ಲ, ಅನ್ಭವ್ಸೋಕ್ಕಾಗಲ್ಲ ಅಂತಾರಲ್ಲ ಹಂಗೆ, ಆ ಆ ರೀತಿ ಆಯಿತು. ಹ್ಞೂ
Cool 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 darling, cool. Deepu ಬಂಗಾರಿ ಸೀಗೈತೆ.
ಅದೃಷ್ಟಮ್ಮ, ಅದೃಷ್ಟ.
ಏನು ಮಾಮ?
ಹೋಗಿ ಆ ಸೌಡಮ್ಗೂ ದೀಪಗೂ ಹೇಳ್ಬಿಡಮ್ಮ. ಹ್ಞೂ, ಹೋಗಿ ಏಳಿರತ್ತ ಹೊಲ ಮನೆ ಎಲ್ಲನ, ಹೊಲ ಹೊಲದ್ದು ಏನೈತೆ ಅದನ್ನೆಲ್ಲನ ಅತ್ತ ಮಾಡಿಸ್ಬಿಡಣ ಅತ್ತ. ಊರಾಗೆ ಇವಾಗ ನನ್ನ ಏ ಬಸಪ್ಪ ನೀನು ಬುಲ್ ಮೋಸ ಮಾಡ್ತೀಯ ಕಣ್ಮಾರಯ್ಯ, ನೀನು ಮೋಸ ಮಾಡಬೇಡ, ಸುಮ್ಮನೆ ಅವ್ರವ್ರದವ್ರಿಗೆ ಕೊಟ್ಬಿಡು, ಸುಮ್ಮನೆ ಯಾಕೆ ಏನೇನ್ರು ನೀನು ಮದುವೆ ಆಗಿದ್ದೆ ತಾಳಿ ಕಟ್ಟಿದ್ದೆ ಅಂದಮೇಲೆ ನೀನು ಕೊಡ್ಲೇಬೇಕು, ನಿನ್ನ ಆಸ್ತಿ ಭಾಗ ಐತೆ ಅಂತ ಎಲ್ಲರೂ ಅಂತಾರೆ. ಅದಕ್ಕೆ ಸುಮ್ಮನೆ ಯಾಕಮ್ಮ ಇಷ್ಟು ಓದ್ಕೋಬೇಕು ನಾವು, ಕೊಡೋಣ. ಹ್ಞೂ, ಅವ್ರು ಏನಾನ ಮಾಡ್ಕೊಂಬ್ಲಾಳು, ಮಾರ್ಕೊಂಡನ ಮಾಡ್ಕೊಂಬ್ಲಿ, ಏನಾನ ಮಾಡ್ಕೊಂಬ್ಲಾಳು, ಕೊಡೋಣ ಅತ್ತ ಎರಡು ಎಕರೆನ ಅಂತ.
ಕೊಡು ಮಾಮ, ನಾನು ಅದನ್ನೇ ಹೇಳಿದ್ದು ನಿನಗೆ, ಸುಮ್ಮನೆ ಕೊಡು ಅಂತ. ಅಲ್ಲೇ ಮತ್ತೆ ಯಾವಾಗ ಮಾಡಿಸ್ತೀಯ?
ಇನ್ನೇನು ಇವಾಗ ಇವತ್ತು ನಾನು ಹೇಳಿದ್ದೀನಿ ಕುಮಾರಪ್ಪಗೆ, ಎಲ್ಲನ ತಕೊಂಬಂದು ಕೊಡ್ರಿ ಅಂತ ಹೇಳಿ ಹೇಳೇನೆ. ಫಸ್ಟು ಎಲ್ಲ ಸರ್ವೆ ಮಾಡ್ತಾರಂತೆ, ಸರ್ವೆ ಮಾಡಿದ್ದಾದಮೇಲೆ ಆಮೇಲೆ ಬಂದು ಎಲ್ಲ ಅಳತೆ ಮಾಡಿದ್ದಾದಮೇಲೆ ಎಲ್ಲ ಹೆಸ್ರಿಗೆ ರಿಜಿಸ್ಟ್ರ್ ಮಾಡ್ತಾರಂತೆ. ಅದಕ್ಕೆ ಅದಕ್ಕೆಲ್ಲನ ಅದೇ ಆಧಾರ್ ಕಾರ್ಡು, ವಂಶವೃಕ್ಷ ಎಲ್ಲನ ಯಾತತ ಕೇಳಿರಮ್ಮ. ಅದಕ್ಕೆ ಆಧಾರ್ ಕಾರ್ಡು, ವಂಶವೃಕ್ಷ ಇವೆಲ್ಲ ಏನೇನೈತೆ ಡಾಕ್ಯುಮೆಂಟ್ಸು ಅದನ್ನೆಲ್ಲ ತಾಂಬಂದು ಕೊಡ್ರಿ ಅಂತ ಹೇಳಿ ಹೇಳಿರು. ಅದಕ್ಕೆ ನಾನು ಹೇಳೋಣ ಅಂತ ಬಂದು. ಹ್ಞೂ, ಮತ್ತು ಅವ್ರಿಗೆ ಎರಡು ಎಕರೆ ಕೊಟ್ಟರೆ ಅವ್ರು ಏನಾನ ಮಾಡ್ಕೊಂಬ್ಲಾಳು.
ಮುಂಗೆ ಕೊಟ್ಬಿಡಪ್ಪ, ಕೊಟ್ಟಿರುತ್ತೆ ಯಾವುದಿರಲ್ಲ, ಅವ್ರು ಏನಾನ ಮಾಡ್ಕೊಂಬ್ಲಾಳು. ಹಾಂ, ಅವ್ರು ಇಕ್ಕೆಂಡನ ಇಕ್ಕೆಂಬ್ಲಿ, ಏನಾನ ಮಾಡ್ಕೊಂಬ್ಲಾಳು. ಹ್ಞೂ, ಅಷ್ಟೇನೆ, ಸುಮ್ಮನೆ ಕೊಟ್ರೆ ಆಯ್ತತ್ತ.
ಅದಕ್ಕೆ ಕಣಪ್ಪ ಅತ್ತ ಕೊಡೋಣ ಅತ್ತ ಅಂತೇಳಿ ಅದಕ್ಕೆ ನಾನು ಹಂಗೆ ಅಂದ್ಕೊಂಡಿನಿ, ಕೊಟ್ಬಿಡೋಣ ಸುಮ್ಮನೆ ಅತ್ತ. ಅದಕ್ಕೆ ಇವತ್ತೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಡೋಣ. ಈಗ ನಾನು ಸತ್ತರೆ ಯಾರನ್ನ ಸತ್ರೂ ಈಗ ಈಗ ಯಾರು ಹಿಂಗಿರ್ತಾರೆ ಅಂತ ಹೇಳೋಕ್ಕಲ್ಲ, ನಾನೇ ಸಾಯ್ಬೋದು. ನಾನು ಸತ್ತರೆ ಒಟ್ಟು ನಿಮ್ಮ ರಿಸ್ಕು. ಇವಾಗೆಲ್ಲ ಡೆತ್ ಸರ್ಟಿಫಿಕೇಟ್ ತಗೊಂಬರ್ರಿ, ಅದು ಮಾಡಿರಿ ಇದು ಮಾಡಿರಿ ಅಂತಾರೆ. ಓಟು ಪರ್ದಾಡೋದೇ ಬೇಡ, ನಾನು ಇದ್ದಂಗೆನೇ ಆ ಮಕ್ಳಿಗೆ ಎಲ್ಲರಿಗೂ ಮಾಡಿಸ್ಕೊಡ್ತೀನಿ. ನಿನ್ನ ನಿನ್ನ ಹೆಸ್ರಿಗೆ ಮಾಡಿಸಿ ಅಂತ ಮಾಡಿಸ್ತೀನಿ, ಗಗನ ಮುಂದೆ ಗಗನ ಹೆಸ್ರಿಗೆ, ದೀಪ ಮುಂದೆ ದೀಪಮ್ಮನ ಹೆಸ್ರಿಗೆ
ಮಾಡಿಸ್ತೀಯ ಸರಿ ಅಪ್ಪ. ಇವಾಗ ಈ ಚಿಕ್ಕಮ್ಮಂಗೆ ಕೇಳ್ತಾರೆ ಎಲ್ಲನ, ಆ ಚಿಕ್ಕಮ್ಮಗೇನು ಇವಾಗ ಜೀವನಾಂಶಕ್ಕಿಲ್ವಲ್ಲ ಅಂತ ಹೇಳಿ, ಹ್ಞೂ ಅದನ್ನು ಕೇಳ್ತಾರೆ, ಅದನ್ನೇನು ಮಾಡ್ತೀಯ ಇವಾಗ?
ಅದನ್ನ ಇವಾಗ ಅವಳ ಜೀವನಾಂಶಕ್ಕೆ ಕೊಟ್ಟರೆ ತ್ವಾಟ ಅಂತ ಕೊಡ್ಬೋದು, ತ್ವಾಟ ಅಂತ ಕೊಟ್ಟರೆ ಅವಳು ಮಾರ್ಬೋದು. ಈಗ ನಾವಿವಾಗ ಇಟ್ಟು ಹುಡುಗರಿಂದ ಬೆಳೆಸಿರ್ತೀವಿ ಅಡಿಕೆ ಗಿಡನ, ಹಾಂ ದೊಡ್ಡ ಮಗ ಆಗತಕ್ಕ ದೊಡ್ಡ ಮಗ ಅಂತ ಹೇಳಿ ಅಡಿಕೆ ಗಿಡನ ಗಂಡು ಮಗ ಅಂತ ಹೇಳಿ ಇಟ್ಟು ಹುಡುಗನಿಂದಲೂ ದೊಡ್ಡನಾಗತಕ್ಕ ಬೆಳೆಸ್ತೀವಿ. ನಮ್ಮನ್ನು ನೋಡ್ಕೊಂತಾನೆ ಮುಂದೆ ಸಾಕ್ತಾನೆ ನಮ್ಮನ್ನು ಅಂತೇಳಿ ಬೆಳೆಸ್ತೀವಿ. ಗಂಡು ಹುಡ್ಗನ್ ನೋಡ್ಕೊಂಡ್ ನೋಡ್ಕೊಂತೀವಿ ಅಡಿಕೆ ಗಿಡನ. ಹಾಂ ಬೆಳೆಸಿದ ಮೇಲೆ ಗಂಡು ಹುಡ್ಗನ್ ನಾವೆಲ್ಲ ಬೇರೆಯವ್ರ ಮನೆಗೆ ಕಳ್ಸೋಕ್ಕಾಗುತ್ತೆ, ಹಂಗೆ ಅವಳು ಮಾರ್ಬಿಡ್ತಾಳೆ. ಅದಕ್ಕೇ ನಾವು ಇಟ್ಟು ಹುಡುಗನಿಂದ ಬೆಳೆಸಿರ್ತೀವಿ, ಬೇರೆಯವ್ರ ಮನೆಗೆ ಕಳ್ಸೋಕ್ಕಾಗಲ್ಲ ಅಡಿಕೆ ಗಿಡನ, ಕೋ ಬೇರೆಯವ್ರ ಮನೆಗೆ ಕೊಡೋಕ್ಕಾಗಲ್ಲ ಅಂತೇಳಿ ನಾನು ಅವಳಿಗೆ ತಿಂಗಳ ಮೂರು ಸಾವಿರ ರೂಪಾಯಿ ದುಡ್ಡು ಕೊಡೋಣ ಅಂತ ಅವಳು ಜೀವನಾಂಶಕ್ಕೆ. ವರ್ಷಕ್ಕೆ ಮೂವತ್ತಾರು ಸಾವಿರ ದುಡ್ಡಾಗುತ್ತೆ.
ಬೇಡ, ಹಂಗೂ ಏನಾನ ಸಾಲ್ಟೇಜ್ ಬಂದರೆ ಯಾವ್ದಾನ ಅಂಗಡಿ ರೇಸನ್ ಹೇಳ್ತೀನಿ, ಬೇಕಂದ್ರೆ ಒಂದು ಸಾವಿರ ರೂಪಾಯಿ ತರ್ಲಿ ಹೇಳು ಹೋಗಿ. ಮೂರು ಸಾವಿರ ನಾಲ್ಕು ಸಾವಿರ ಹೆಚ್ಚು ಕಮ್ಮಿ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜೀವನಾಂಶಕ್ಕಂತ ತಿಂಗಳ ನಾಲ್ಕು ಸಾವಿರ ಕೊಟ್ಟರೆ ನೀನು ಸ್ಯಾನೇನಿ, ಹಾಂ ಮಸ್ತಾಗುತ್ತೆ.
ಸರಿ ಆತ್ ಕಣಪ್ಪ ಅತ್ತ, ಹೆಂಗ ಒಳ್ಳೆ ನಿರ್ಧಾರ ತಗೊಂಡಿದ್ದಿ ಬಿಡು. ಮೂರು ಸಾವಿರ ಕೊಟ್ರೆ ಆತು, ಮೂರು ಸಾವಿರಕ್ಕೆ ಆರಾಮಾಗಿ ಎರಡು ಸಾವಿರ ರೂಪಾಯಿ ಅಂತಂದ್ರೂ ಮೂರು ಸಾವಿರ ರೂಪಾಯಿಗೆ ಜೀವನ ಮಾಡ್ಬೋದು. ಏನನ್ ಕಷ್ಟ ಸುಖ ಆತು ಅಂದ್ರೆ ನಾವು ತೋರಿಸ್ತೀವಿ, ಕಷ್ಟ ಸುಖ ಆತು ಅಂದ್ರೆ ನಾವು ನೋಡ್ಕೊಂತೀವಿ ಅಂತ ಹೇಳೋದು. ಇನ್ನೇನು ಮಾಡೋಣ ಅತ್ತ ಅಲ್ವೇ? ಅಷ್ಟೇ, ನಾವು ಕೆಲಸ ಆಗೋದು ನೋಡ್ಕೋಬೇಕು ಸುಮ್ಮನೆ.
ಪಾಪ ಊರಾಗೂ ಮಾತಾಡ್ತಾರೆ, ಅಯ್ಯೋ ಇವ್ರು ಮೋಸ ಮಾಡ್ತಾರೆ ನೋಡಿ, ಮದುವೆ ಆದ ಬಸಪ್ಪ ಹುಡುಗರ್ನೆಲ್ಲ ಅವಾಗ ಯಾರು ನೋಡ್ಕೊಂಡ್ರು ಹಂಗೆ ಹಿಂಗೆ ಸುಮ್ಮನೆ ನಾವೆಲ್ಲ ಮಾತುಗಳು ಕೇಳೋಕ್ಕಾಗಲ್ಲ. ಕೊಟ್ರಿಗಳಪ್ಪ ಕೊಟ್ಟವ್ರು ಕಣಪ್ಪ, ಅವ್ರು ಏನಂತದ್ದು ಮಾಡಿಲ್ಲ ಅಂತ ಅಂತಾರವ ಜನ. ಹಾಂ ಸುಮ್ಮನೆ ಇವಾಗ ನಾವು ಅದು ಇದು ಅಂತೇಳಿ ನಾವು ಮಾತಾಡೋಕೆ ಹೋಗೋಣ, ಜನ ಒಂಥರ ಮಾತಾಡ್ತಾರೆ, ಓಟು ಯಾಕತ್ತ ತಲೆನೋವು ಅಂತೇಳಿ ಅದಕ್ಕೆ ಅತ್ತ ಸುಮ್ಮನೆ ಕೊಡೋಣ ಅತ್ತ ಕೊಟ್ರತ್ತ ಅವ್ರ ಪಾಡಿಗೆ ಅವ್ರು ನೆಮ್ಮದಿಗೆ ಇರ್ತಾರತ್ತ. ಇವಾಗ ದೀಪಮ್ಮನೂ ಅತ್ತ ಗಂಡನ ಮನೆಗೆ ಹೋದಾನ ಹೋಗ್ಲಿ, ದನ ಇರಲಿ, ಹೆಂಗಾರ ಮಾಡ್ಕೊಂಬ್ಲೇಳು. ಹ್ಞೂ ನಮಗೆ ಆ ಒಟ್ಟು ಹೇಳೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮಾತು ಕೇಳಲ್ಲ ಅವರು, ಹೇಳೋಕ್ಕಾಗಲ್ಲ. ನಾ ಇವಾಗ ಜೀವನಾಂಶಕ್ಕಂತ ಮೂರು ಸಾವಿರ ಕೊಡೋದು, ಹಾಗೂ ಏನಾನ ಮೂರು ಸಾವಿರ ಆಗಲಿಲ್ಲ ಅಂದರೆ ಇನ್ನೊಂದು ಸಾವಿರ ಹೆಚ್ಚಾಗಿ ಹಾಕಿ ಕೊಡೋದು, ಒಂದು ಸಾವಿರ ಹೆಚ್ಚಾಗಿ ಹಾಕಿ ಕೊಡ್ತೀವಿ ಅಂತ ಹೇಳ್ಬೇಡ. ತೀರಾ ಯಾವ್ದಾನ ರೇಷನ್ ಬೇಕಂದ್ರೆ ಹೋಗಿ ತರ್ಲಿ ಹೇಳು ಅಂಗಡಿ, ಒಂದು ಸಾವಿರ ರೂಪಾಯಿ ಸಾಮಾನು ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ ಸಾಮಾನು ತಂದರೆ ಏನು ಓಡಾಡೋಗುತ್ತಪ್ಪ. ಒಂದು ಕೆ ಜಿ ಎಣ್ಣೆ ಒಂದು ಅರ್ಧ ಒಬ್ಳಿಗೆ ಏನು ಮಸ್ತಾಗುತ್ತೆ. ಹ್ಞೂ ತೀರಾ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಆದರೂ ಆಗಲಿ, ಹ್ಞೂ ಮೂರು ನಾಲ್ಕು ಸಾವಿರ ತಿಂಗ್ಳು ಅವಳ ಜೀವನಾಂಶಕ್ಕಂತ ಕೊಟ್ಟರೆ ಸಾಕು. ಹ್ಞೂ ಅಷ್ಟೇ ಕಣಮ್ಮ, ಹಿಂಗೆ ಮಾಡೋಣ ಅಂತ ಅದೃಷ್ಟಮ್ಮ. ಸುಮ್ಮನೆ ಅದು ಎಲ್ಲೆದೆಲೆ ತಕ್ಕ ಅದು ಇಕ್ಕೊಂಡ್ರೆ ಐತೆ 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 ಎಂಬುದು ಬೇಡ. ಓಟು ಈಗ ನಾನೇನಾನ ಸತ್ರುನು ಓಟುನು ಅದು ಇದು ಅಂತ ಪರ್ದಾಡೋದು ಬೇಡ, ಏನು ಬೇಡ. ನಾನು ಇದ್ದಂಕ್ಲೇನೆ ನನ್ನ ಮಕ್ಕಳಿಗೆಲ್ಲ ಮಾಡಿಸ್ಬಿಡ್ತೀನಿ.
ಸರಿ ಆಯ್ತು ಮಾಮ, ಹಂಗೆ ಮಾಡು. ಹ್ಞೂ ತಿರ್ಗಾ ಜನ ಅಂದರೆ ಊರಾಗೆ ಒಂಥರ ಮಾತಾಡ್ತಾರೆ ಹೇಳು. ಅಯ್ಯೋ ಆಗ್ದಾರ ಇರ್ತಾರೆ, ಆಗ್ದಿಲ್ದಾರ ಇರ್ತಾರೆ. ಅರ್ಥ ಮಾಡ್ಕೆ ಆಗ ಅವ್ರು ಮಾಡಿರೋದು ಯಾರಿಗೂ ಕಾಣಿಸಲ್ಲ ಜನಕ್ಕೆ. ಹ್ಞೂ ಅವ್ರು ಏನು ಮಾಡಿದಾರೆ ನಾವು ಇಂಥವೆಲ್ಲ ಅಯ್ಯೋ ಇರ್ತಾವಮ್ಮ ಬತ್ತಾವೆ ಅಂದ್ರೆ ಹಂಗಂತೇಳಿ ನೋಡು, ಹೊಲ ಮನೆ ಕೊಡ್ದಂಗೆ ಅವ್ರಿಗೆ ಮೋಸ ಮಾಡಿರೋ ಅಂತಾರೆ. ಅದಕ್ಕೆ ಆಗಿನ ಸುಮ್ಮನೆ ಕೊಡೋಣತ್. ಹ್ಞೂ ಇವಾಗ ಹಂಗಾರೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ಯಾ, ಇನ್ನೇನೆಲ್ಲ ಆಗ್ಬಿಡುತ್ತೆ.
ನಾನು ವಂಶವೃಕ್ಷ ಇತ್ತು, ವಂಶವೃಕ್ಷ ಮೊನ್ನೆ ಅದಕ್ಕೆ ಮಾಡಿಸಿದ್ದೆ, ಅದನ್ನು ತಗೊಂಡೋಗಿ ಕೊಟ್ಟು ಬನ್ನಿ. ಇನ್ನು ನಾವು ಆಧಾರ್ ಕಾರ್ಡ್ ಎಲ್ಲರವೂ ಆಧಾರ್ ಕಾರ್ಡ್ ಬೇಕಂತೆ. ಎಲ್ಲ ನಿಮ್ಮ ಮಕ್ಳವು ಏನೈತಿ ಅವನ್ನೆಲ್ಲ ಆಧಾರ್ ಕಾರ್ಡ್ ತಗೊಂಬ, ನಿನ್ನ ಹೆಂಡ್ತಿದು ಆಧಾರ್ ಕಾರ್ಡ್ ತಗೊಂಬ ಅಂತ ಹೇಳಿ ಎಲ್ಲ ಹೇಳಿರು. ಅದಕ್ಕೆ ಆಧಾರ್ ಕಾರ್ಡ್ ಅವನು ಅದೇನೋ ಕುಮಾರಪ್ಪನ ತಕ ಹೋಗಿ ಮಾತಾಡ್ಕೊಂಡು ಅಯ್ಯಪ್ಪ ಏನು ಡಾಕ್ಯುಮೆಂಟ್ ಹೇಳುತ್ತೆ ಅದನ್ನ ತಗೊಂಡೋಗಿ ಕೊಟ್ಟು ಬರಮ್ಮ ಅಂತ ಹೇಳಿ ಹೇಳ್ ಬಾ. ಹ್ಞೂ ಹಸೋಡಮ್ಗೆ ಹೋಗಿ ಇಬ್ಬರು ಹೇಳ್ರಿ, ಹಿಂಗೆ ಇಬ್ಬರು ಮಾತಾಡೈತೆ ನಮ್ಮ ಮಾಮಿ ಹಿಂಗೆ ಹೇಳ್ತು ಅಂತ. ನನಗೇನು ಅವಳನ್ನ ಮಾತಾಡ್ಸೋಕೆ ಸರ್ ಬರೋಲ್ಲ, ಅವಳನ್ನ ನಾನು ನೋಡಿರೇ ಆಗಲ್ಲ. ಯಾಕಂದ್ರೆ ಅವಳು ಮಾಡೋ ಇದಕ್ಕೆ ನನಗೆ ಅಷ್ಟಿಷ್ಟು ಮೈಯೆಲ್ಲ ಉರಿಯಲ್ಲ. ಏನೋ ಬಿಡತ್ತ ಅಂತೇಳಿ ನಾ ಮನೆಗೆ ಇಕ್ಕೊಂಡು ಅವಾಗೆಲ್ಲ ನೋಡ್ಕೊಂಡು ಇದ್ಕೊಂಡು ಎಷ್ಟು ತಿರ್ಗಾ ಅದೇ ಬುದ್ಧಿ ಅದೇ ಮಾಡಿಲ್ಲ. ಅವಳನ್ನಂತೂ ಮನೆಗೆ ಕರ್ಕೊಬರೋದು ಬೇಡ, ಅವಳು ಬದ್ಲಾಗಲ್ಲ. ಅವಳು ಸೆನಕಿರೋದು ನೋಡಿ ಒಟ್ಟುರ್ಕೊಂತಾಳೆ, ಒಂದು ಎರಡು ದಿನ ಹಂಗೆ ಇರ್ತಾಳೆ, ಆಮೇಲೆ ಸೆನಕಿರೋದು ನೋಡಿ ಒಟ್ಟುರ್ಕೊಂತಾಳೆ.
ಸರಿ ಆಯ್ತು ಹೇಳಮ್ಮ ಮತ್ತೆ. ಹ್ಞೂ ಹಂಗೆ ಮಾಡೋಕ್ಕಾಗುತ್ತೆ, ಹೇಳ್ತೀನಿ ಹೇಳು. ಹ್ಞೂ ಇವಾಗ ಏನಂತ ಹೇಳ್ಬೇಕು, ಎರಡು ಎಕರೆ ಹೊಲ ಮಾಡಿಸುತ್ತಂತೆ, ನಿನಗೆ ಜೀವನಾಂಶಕ್ಕೆ ದುಡ್ಡು ಕೊಡುತ್ತಂತೆ ಅಂತೇಳಿ ಹೇಳಿ ಬರ್ತೀನಿ. ಹ್ಞೂ ಇಬ್ಬರು ಹೋಗಿ ಹೇಳ್ತೀವಲ್ಲಿ, ಹೇಳ್ತೀವಿ ಹೇಳು. ಹ್ಞೂ ಅಷ್ಟೇ ಅತ್ತ ಹಂಗೆ ಮಾಡಿರಿ ಯಾವುದು ಇರಲ್ಲ ಅತ್ತ, ಅವ್ರಿಗೂ ಜೀವನಾಂಶಕ್ಕೂ ನೋಡ್ಕೊಳಂಗಾಗುತ್ತೆ, ಎಲ್ಲ ಕೊಟ್ಟಂಗಾಗುತ್ತೆ, ಎಲ್ಲ ಆಗುತ್ತೆ.
ಅಪ್ಪ ನನ್ನ ಹೆಸ್ರಿಗೂ ಅವ್ರ ಹೆಸ್ರಿಗೆಲ್ಲ ಮಾಡ್ಸೋಕೆ ನಿರ್ಧಾರ ಮಾಡೈತಿ. ಇವಾಗ ಜನ ಅವ್ರು ಮಾಡಿರೋದೆಲ್ಲ ಯಾರಿಗೂ ಕಾಣಿಸಲ್ಲ, ಮತ್ತು ನಾವು ಕೊಡಲಿಲ್ಲ ಅಂಬೋದೊಂದು ಕೆಟ್ಟ ಹೆಸ್ರು ಹೊತ್ಕೋಬೇಕಾಗುತ್ತೆ. ಅದಕ್ಕೆ ಅಂತ ಕೆಟ್ಟ ಹೆಸ್ರು ಹೊತ್ಕೊಂಬೋದು ಬೇಡ, ಅವ್ರು ಏನಾದರೂ ಮಾಡ್ಕೊಂಬ್ಲೇಳು. ಈಗ ನಾವು ಒಬ್ರಿಗೆ ತಿಂಬೋದು ಬೇಡ ಯಾಕೆ? ಹ್ಞೂ ನಮ್ದೇನೋ ಒಬ್ರು ತಿಂದರೆ ಏನಾಗಲ್ಲ, ನಮಗೇನು ಒಳ್ಳೇದಾಗುತ್ತೆ. ಹ್ಞೂ ನಮಗೇನು ನಾವು ಒಬ್ರಿಗೆ ಮೋಸ ಮಾಡಬಾರ್ದು, ನಮಗೊಬ್ರು ಮೋಸ ಮಾಡಿದ್ರೆ ಏನಾಗಲ್ಲ, ಅವ್ರದ್ದು ಇನ್ನೊಂದು ಕಡೆ ಹೋಗುತ್ತೆ. ಹಾಗೆ ನಾವು ಒಬ್ರಿಗೆ ಮೋಸ ಮಾಡೋಕೆ ನಮ್ಗೆ ಇಷ್ಟ ಆಗಲ್ಲ. ಅದಕ್ಕೆ ನಮ್ಮ ಅಪ್ಪಗೆ ನಾವು ಹೇಳ್ಬಿಟ್ಟು ಹಿಂಗೆ ಮಾತಾಡ್ಕೊಂಡು ಜೀವನಾಂಶಕ್ಕೆ ನಮ್ಮ ಚಿಕ್ಕಮ್ಮನಿಗೆ ತಿಂಗಳ ತಿಂಗಳ ಎಷ್ಟು ದುಡ್ಡು ಕೊಡೋಕೆ ಅಂತೇಳಿ ನಿರ್ಧಾರ ಮಾಡ್ಕೊಂಡಿದ್ವಿ. ನಮ್ಮ ದೀಪಗೂ ನಮ್ಮ ಗಗನಕ್ಕೂ ಇಬ್ಬರು ಹೆಣ್ಮಕ್ಳು ಅಂತೇಳಿ ತಲಾ ಎರಡೆರಡು ಎಕರೆ ಕೊಡ್ತಾಯಿದ್ವಿ. ನಮ್ಮ ಗಗನಕ್ಕನಿಗೇನೋ ಅವಳು ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ನೋಡ್ಕೊಂಡು, ಅಲ್ಲ ನಮ್ಮ ಅಪ್ಪನ ನೋಡ್ಕೊಂಡು ಇವತ್ತು ನಮ್ಮ ಮನೆಯಾಗೆಲ್ಲ ನಮ್ಮ ಬದುಕು ಬಾಳೆಲ್ಲ ಮಾಡ್ಕೊಂಡ್ರು ಇವತ್ತು ಎರಡು ಎಕರೆ ಅವಳಿಗೆ ಕೊಡ್ತಾಯಿದ್ವಿ. ಇವತ್ತು ಅವಳಿಗೂ ಏನೋ ಜಾಸ್ತಿ ಕೊಡ್ತಿಲ್ಲ, ದೀಪುಗೇನು ಜಾಸ್ತಿ ಕೊಡ್ತಾಯಿಲ್ಲ, ಇಬ್ಬರಿಗೂ ಸಮಭಾಗ ಕೊಡ್ತಾಯಿದ್ದೀವಿ ಹೆಣ್ಮಕ್ಳಿಗೆ. ಹಾಂ ನೋಡ್ಕೊಂಡ್ರೆ ಇವತ್ತು ನಮ್ಮ ಗಗನಕ್ಕನಿಗೆ ಎರಡು ಎಕರೆ ಜಾಸ್ತಿನೇ ಕೊಡಬೇಕಾಗಿತ್ತು. ಆದರೂ ಯಾಕೆ ಬೇಡ ಈಗಳಪ್ಪ ನೋಡು ಅವ್ರ ಮಗಳಿಗಾದ್ರೆ ಹಿಂಗೆ ಮಾಡಿದ್ರು ಅಂಬ ಅಂತ ಇದು ಹೊತ್ಕೊಂಬೋದು ಬೇಡ, ನಮ್ಮಪ್ಪ ಇಲ್ಲಪ್ಪ ತಲಾ ಇಬ್ಬರು ಹೆಣ್ಮಕ್ಳಿಗೆ ಎರಡು ಎರಡು ಎಕರೆ ಕೊಡ್ತೀನಿ ಅಂತೇಳಿ ಡಿಸೈಡ್ ಮಾಡೈತಿ. ಹಿಂಗಂತ ಹೇಳಿ ಎಲ್ಲ ರಿಜಿಸ್ಟರ್ ಮಾಡಿಸ್ಕೊಬಿಡೋದೆ ಇಪ್ಪಟ್ಟು ಅಷ್ಟೇ. ಹ್ಞೂ ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.